ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕೆ ಎನ್ ರಾಜಣ್ಣರನ್ನ ಹೈಕಮಾಂಡ್ ವಜಾ ಮಾಡಿ ಇಡೀ ಕಾಂಗ್ರೆಸ್ ಪಾಳಯಕ್ಕೆ ದಿಗ್ಭ್ರಮೆ ಸೃಷ್ಟಿಸಿದೆ. ಅದರಲ್ಲೂ ಸಿದ್ದರಾಮಯ್ಯಗೆ ಇನ್ನಿಲ್ಲದ ಆಘಾತ ಎದುರಾಗಿದೆ. ತಮ್ಮ ಪರಮಾಪ್ತನನ್ನ ಕಳೆದುಕೊಂಡು ಸಿದ್ದರಾಮಯ್ಯ ಫುಲ್ ಸೈಲೆಂಟ್ ಆಗಿದ್ದಾರೆ. ಕೊನೆ ಕ್ಷಣದವರೆಗೂ ತಮ್ಮ ಆಪ್ತನನ್ನ ಸಂಪುಟದಲ್ಲಿ ಉಳಿಸ್ಕೊಳ್ಳೋದಿಕ್ಕೆ ಸರ್ವ ಪ್ರಯತ್ನ ಮಾಡಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರ ಖಡಕ್ ಆದೇಶ ಸಿದ್ದರಾಮಯ್ಯ ಅವರ ಕೈ ಕಟ್ ಹಾಕಿದೆ. ಹೈಕಮಾಂಡ್ ಆದೇಶವನ್ನ ಪಾಲಿಸಲೇಬೇಕಾದ ಒತ್ತಡಕ್ಕೆ ಮಣಿದು ಕೊನೆಗೂ ಒಲ್ಲದ ಮನಸ್ಸಲ್ಲಿ ಆಪ್ತ ರಾಜಣ್ಣರನ್ನ ಸಂಪುಟದಿಂದ ವಜಾ ಮಾಡುವಂತೆ ರಾಜ್ಯಪಾಲರಿಗೆ ಪತ್ರ ಬರೆದಿದ್ರು. ರಾಜಣ್ಣ ವಜಾ ಕೇವಲ ರಾಹುಲ್ ಗಾಂಧಿ ಹೇಳಿಕೆಯನ್ನ ಪ್ರಶ್ನಿಸಿದ್ದಕ್ಕೆ ಅಷ್ಟೇ ಅಲ್ಲ, ಅದರ ಹಿಂದೆ ಷಡ್ಯಂತ್ರ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ರಾಜಣ್ಣ ಕಿಕ್ಔಟ್ ಮಾಡುವುದರ ಹಿಂದೆ ಷಡ್ಯಂತ್ರ ಪಿತೂರಿ ಅಡಗಿದೆ ಅಂತ ಸ್ವತಃ ರಾಜಣ್ಣ ಅವರೇ ಬಾಂಬ್ ಸಿಡಿಸಿದ್ದಾರೆ. ಹಾಗಾದ್ರೆ ರಾಜಣ್ಣಗೆ ಪಿತೂರಿ ಮಾಡಿದ್ಯಾರು? ಸಿದ್ದರಾಮಯ್ಯ ಅವರ ಕೊನೆ ಕ್ಷಣದ ಹೋರಾಟ ಹೇಗಿತ್ತು? ರಾಹುಲ್ ಗಾಂಧಿ ಹೇಳಿದ್ದೇನು? ಇದೆಲ್ಲದರ ಕಂಪ್ಲೀಟ್ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇಂತಹದ್ದೊಂದು ದಿನ ಬರುತ್ತೆ ಅಂತ ಸಿದ್ದರಾಮಯ್ಯ ಆಗಲಿ ಅವರ ಆಪ್ತ ಬಳಗ ಆಗಲಿ ಕನಸಲ್ಲೂ ಯೋಚನೆ ಮಾಡಿರ್ಲಿಲ್ಲ. ಅಧಿಕಾರ ಹಂಚಿಕೆ ಮಾತು ಬಂದಾಗ ಮೊದಲು ಸಿದ್ದು ಪರ ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದ್ದೇ ರಾಜಣ್ಣ. ಅವರ ರಾಜಕಾರಣದ ಇತಿಹಾಸದಲ್ಲಿ ರಾಜಣ್ಣ ಹಾಗೂ ಸಿದ್ದರಾಮಯ್ಯ ಬಹಳ ಆಪ್ತತೆಯಿಂದ ಇದ್ದವರು. ಸಿದ್ದು ಬೆನ್ನಿಗೆ ರಾಜಣ್ಣ ಯಾವಾಗ್ಲೂ ಕಾವಲಾಗಿ ನಿಂತಿದ್ದವರು. ರಾಜಣ್ಣ ಅಂದ್ರು ಸಿದ್ದರಾಮಯ್ಯಗೆ ಅಷ್ಟೇ ಗೌರವ, ಅಚ್ಚುಮೆಚ್ಚು. ಹೀಗಿರುವಾಗ ಏಕಾಏಕಿ ಹೈಕಮಾಂಡ್ ತಮ್ಮ ಆಪ್ತ ರಾಜಣ್ಣನನ್ನ ರಾಜೀನಾಮೆಯೂ ಅಲ್ಲ, ಸಂಪುಟದಿಂದ ವಜಾ ಮಾಡಬೇಕು ಅಂದಾಗ ಸಿದ್ದರಾಮಯ್ಯಗೆ ಹೇಗಾಗಬೇಡ. ರಾಹುಲ್ ಗಾಂಧಿಯ ಆ ಸಂದೇಶ ನೋಡಿ ಸಿದ್ದರಾಮಯ್ಯಗೆ ಫುಲ್ ಶಾಕ್ ಆಗಿದೆ. ರಾಹುಲ್ ಗಾಂಧಿಗೆ ಮನವೊಲಿಸುವ ಪ್ರಯತ್ನ ಮಾಡಿದ್ದಾರೆ. ರಾಜಣ್ಣ ಹೇಳಿಕೆಯ ಕುರಿತು ವಿವರಣೆ ನೀಡಿ ಸಚಿವ ಸ್ಥಾನ ರಕ್ಷಿಸಲು ಯತ್ನಿಸಿದ್ರು ಎನ್ನಲಾಗಿದೆ. ಆದ್ರೆ ರಾಹುಲ್ ಗಾಂಧಿ ರಾಜಣ್ಣ ಅವರ ಹೇಳಿಕೆಯನ್ನ ಗಂಭೀರವಾಗಿ ಪರಿಗಣಿಸಿರುವುದಾಗಿ ತಿಳಿದು ಕನಿಷ್ಠ ಅಧಿವೇಶನ ಮುಗಿಯೋವರೆಗೂ ಆದ್ರೂ ಸಂಪುಟದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಜೊತೆ ಚೌಕಾಸಿ ಮಾಡಿದ್ರು. ಅಧಿವೇಶನದ ಬಳಿಕ ರಾಜೀನಾಮೆ ಪಡೀಬಹುದು ಅಂತ ಮನವೊಲಿಸಲು ಯತ್ನಿಸಿದ್ರು. ಆದ್ರೆ ಅದು ಫಲ ನೀಡ್ಲಿಲ್ಲ. ರಾಹುಲ್ ಗಾಂಧಿ ಮಾಡಿರುವ ಮತಗಳ್ಳತನ ಆರೋಪವನ್ನ ರಾಜಣ್ಣ ಪ್ರಶ್ನಿಸಿದ್ದಕ್ಕೆ ವಜಾ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅದರ ಹಿಂದೆ ನಾನಾ ಷಡ್ಯಂತ್ರ, ರಾಜಕೀಯ ತಂತ್ರಗಾರಿಕೆ ಅಡಗಿದೆ ಅನ್ನೋ ಮಾತುಗಳು ಕೈ ಪಾಳೆಯದಲ್ಲಿ ಓಡಾಡ್ತಾ ಇದೆ. ಸ್ವತಃ ರಾಜಣ್ಣ ಅವರೇ ಕೊನೆಯದಾಗಿ ಬಾಂಬ್ ಸಿಡಿಸಿ ಹೋಗಿದ್ದಾರೆ.
ನನ್ನ ವಜಾ ಹಿಂದೆ ಪಿತೂರಿ ಇದೆ, ಷಡ್ಯಂತ್ರ ಇದೆ ಅಂತ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಇದೆಲ್ಲವನ್ನ ಯಾರ್ ಮಾಡಿದ್ದಾರೆ, ಎಲ್ ಮಾಡಿದ್ದಾರೆ, ಯಾವ್ಯಾವ ಮುಖಂಡರನ್ನ ಭೇಟಿ ಮಾಡಿ ಚಕ್ರವ್ಯೂಹ ಹೆಣೆದಿದ್ದಾರೆ ಎಲ್ಲವನ್ನ ಬಯಲಿಗೆಳಿತೀನಿ, ಕಾಲ ಬಂದಾಗ ಎಲ್ಲವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ ಅಂತ ಕೊನೆಗೂ ಶಾಕ್ ಕೊಟ್ಟು ಹೋಗಿದ್ದಾರೆ. ದಿಲ್ಲಿಗೆ ಭೇಟಿ ನೀಡಿ ಮತಗಳ್ಳತನದ ಬಗ್ಗೆ ಸರಿಯಾಗಿ ವಿವರಣೆ ಕೊಡ್ತೇನೆ, ನನ್ನ ಮಾತನ್ನ ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆ ಅಂತ ವಿವರಿಸಿದ್ದಾರೆ. ಆತ್ಮೀಯರೇ, ಕಳೆದ ಹಲವು ತಿಂಗಳಿಂದ ಫುಲ್ ಅಗ್ರೆಸಿವ್ ಆಗಿದ್ದ ರಾಜಣ್ಣ ಯಾರಿಗೂ don't care ಅನ್ನದೆ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ರು. ಮೊದಮೊದಲು ಅವರ ಹೇಳಿಕೆಗಳು ಒಂದು ಬಣದ ವಿರುದ್ಧವಾಗಿ ಇತ್ತೇ ಹೊರತು ಹೈಕಮಾಂಡ್ ನಾಯಕರನ್ನ ಟಚ್ ಮಾಡಿರ್ಲಿಲ್ಲ. ಆದ್ರೆ ಬರ್ತಾ ಬರ್ತಾ ಹೈಕಮಾಂಡ್ ವಿರುದ್ಧವೇ ಮಾತನಾಡುವುದಕ್ಕೆ ಶುರು ಮಾಡಿದ್ರು. ರಾಜಣ್ಣ ಹೇಳಿಕೆ ವಿರುದ್ಧ ಒಂದು ಬಣ ಆಗಾಗ ಹೈಕಮಾಂಡ್ಗೆ ದೂರು ಕೊಡ್ತಾನೆ ಬಂದಿದೆ. ಆದ್ರೆ ಹೈಕಮಾಂಡ್ ಸರಿಯಾದ ಸಮಯಕ್ಕೆ ಕಾಯ್ತಾ ಇತ್ತು ಎನ್ನಲಾಗ್ತಾ ಇದೆ. ರಾಹುಲ್ ಗಾಂಧಿ ವಿರುದ್ಧ ಹೇಳಿಕೆ ನೀಡಿ ರಾಜಣ್ಣ ಲಾಕ್ ಆದ್ರು ಈಗಲೂ ಸುಮ್ಮನಿದ್ರೆ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ಹೋಗುತ್ತೆ ಅಂತ ಅರಿತ ಹೈಕಮಾಂಡ್ ರಾಜಣ್ಣರನ್ನ ಸಂಪುಟದಿಂದ ವಜಾ ಮಾಡಿದೆ. ಈ ಮೂಲಕ ಎಷ್ಟೇ ಪ್ರಭಾವಿ ಇದ್ರು, ಎಂಥ ದೊಡ್ಡ ನಾಯಕ ಇದ್ರು ಹೈಕಮಾಂಡ್ ವಿರುದ್ಧ ಮಾತನಾಡಿದ್ರೆ ತಕ್ಕ ಶಾಸ್ತಿ ಆಗುತ್ತೆ ಅನ್ನೋದನ್ನ ರಾಜಣ್ಣ ಮೂಲಕ ಎಚ್ಚರಿಕೆ ನೀಡಿದೆ. ರಾಜಕೀಯ ವಿಶ್ಲೇಷಕರು ಹೇಳೋ ಪ್ರಕಾರ ರಾಜಣ್ಣರನ್ನ ವಜಾ ಮಾಡಿದ್ದು ಡಿಕೆಶಿ ಬಣಕ್ಕೆ ಖುಷಿಯಾಗಿದೆ ಎನ್ನಲಾಗ್ತಾ ಇದೆ. ಯಾಕಂದ್ರೆ ಡಿಕೆಶಿ ಸಿಎಂ ಆಗಬೇಕು ಅನ್ನೋದು ಅವರ ಆಪ್ತರ ಆಸೆ. ಅದಕ್ಕೆ ವಿರುದ್ಧವಾಗಿ ನಿಂತವರು ಕೆಎನ್ ರಾಜಣ್ಣ. ಡಿಕೆಶಿ ಬಣಕ್ಕೆ ಡಿಕೆಶಿಗೆ ಯಾವಾಗ್ಲೂ ನೇರವಾಗಿ ಟಕ್ಕರ್ ಕೊಡ್ತಾ ಇದ್ರು. ಅಲ್ಲದೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೆಚ್ಚು ವಾದಿಸಿದವರು ರಾಜಣ್ಣ. ಸಹಜವಾಗಿ ಸಂಪುಟದಿಂದ ದೂರ ಆಗಿದ್ದು ಡಿಕೆಶಿ ಬಣಕ್ಕೆ ನಿರಾಳತೆ ತಂದಿದೆ ಎನ್ನಲಾಗಿದೆ. ಒಟ್ನಲ್ಲಿ ರಾಜಣ್ಣ ವಜಾ ಹಿಂದೆ ಷಡ್ಯಂತ್ರ, ಪಿತೂರಿ ಎಂಬ ರೆಕ್ಕೆ ಪುಕ್ಕ ಹುಟ್ಕೊಂಡಿದೆ. ಅದ್ಯಾರ್ ಷಡ್ಯಂತ್ರ ಮಾಡಿದ್ದಾರೆ ಅಂತ ರಾಜಣ್ಣ ಅವರೇ ಬಹಿರಂಗಪಡಿಸಬೇಕಿದೆ. ಇತ್ತ ತಮ್ಮ ಆಪ್ತನನ್ನ ದೂರ ಮಾಡ್ಕೊಂಡ ಸಿದ್ದರಾಮಯ್ಯ ಅವರ ಮುಂದಿನ ನಡೆ ಹೇಗಿರುತ್ತೆ ಅನ್ನೋದು ಕೂಡ ಕುತೂಹಲ ಮೂಡಿಸಿದೆ. ಮುಂದಿನ ದಿನಗಳಲ್ಲಿ ಇದ್ಯಾವ